ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಎಲಿಮಿನೇಟರ್ ಪಂದ್ಯದಲ್ಲಿ 4 ವಿಕೆಟ್ ಅಂತರದಿಂದ ಸೋತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಸತತವಾಗಿ 17ನೇ ಆವೃತ್ತಿಯಲ್ಲೂ ಕಪ್ ನೋಡದೆ ತಮ್ಮ ಅಭಿಮಾನಿಗಳಿಗೆ ನಿರಾಸೆ ಮಾಡಿದೆ. ಆದರೆ ಲೀಗ್ನ ಮೊದಲ ಹಂತದಲ್ಲಿ ಅತ್ಯಂತ ಕಳಪೆ ಪ್ರದರ್ಶನ ನೀಡಿ ಅಂಕಪಟ್ಟಿಯಲ್ಲಿ 10ನೇ ಸ್ಥಾನದಲ್ಲಿದ್ದ RCB ಪ್ಲೇ ಆಫ್ ಇರಲಿ, ಮೊದಲು ಟಾಪ್ 5ಗೆ ಬರಲಿ ನೋಡೋಣ ಅಂತ ಅನೇಕರು ಸವಾಲು ಹಾಕಿದ್ರು. ಈ ಟೀಕೆ ಲೆಕ್ಕಾಚಾರಗಳನ್ನು ತಲೆಕೆಳಗು ಮಾಡಿದ RCB ತಂಡ ಬ್ಯಾಕ್ ಟು ಬ್ಯಾಕ್ 6 ಪಂದ್ಯಗಳನ್ನು ಭಾರೀ ಅಂತರದಿಂದ ಗೆಲ್ಲುವ ಮೂಲಕ ಪ್ಲೇ ಆಫ್ಗೆ ಅದ್ದೂರಿ ಎಂಟ್ರಿ ಕೊಟ್ಟು ಟೀಕಾಕಾರರಿಗೆ ಮುಖಭಂಗ ಉಂಟು ಮಾಡಿತ್ತು. ಪ್ರಸಕ್ತ IPL ಆವೃತ್ತಿಯಲ್ಲಿ ಅತ್ಯಂತ ಕಳಪೆ ಫಾರ್ಮ್ನಿಂದ ಅತ್ಯುತ್ತಮ ಪ್ರದರ್ಶನ ನೀಡಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಎಲ್ಲಿಲ್ಲದ ಮೆಚ್ಚುಗೆ, ಶ್ಲಾಘನೆ ವ್ಯಕ್ತವಾಯಿತು. ಯಾರು ಟೀಕೆ ಅಪಹಾಸ್ಯ ಮಾಡಿದ್ರೋ ಅವರೇ RCB ತಂಡ ನೀಡಿದ ಅಮೋಘ ಪ್ರದರ್ಶನಕ್ಕೆ ಮನಸೋತು ತಮ್ಮ ಮಾತುಗಳನ್ನು ಚೇಂಜ್ ಮಾಡಿಕೊಂಡ್ರು. ಆದರೆ ಇದರ ಮಧ್ಯೆ ಸಿಎಸ್ಕೆ ತಂಡದ ಕೆಲವು ಅಭಿಮಾನಿಗಳು ಮಾತ್ರ ಎಂದಿನಂತೆ ತಮ್ಮ ಟೀಕೆ ಮಾಡೋ ಚಾಳಿಯನ್ನ ಯಶಸ್ವಿಯಾಗಿ ಮುಂದುವರಿಸಿದ್ದಾರೆ. 6 ಸತತ ಗೆಲುವಿನಲ್ಲಿ ಒಂದಷ್ಟು ಆಟಗಾರರು ಅದ್ಭುತ ಪ್ರದರ್ಶನ ನೀಡಿ ತಂಡದವರ ಗಮನ ಸೆಳೆದು ಮುಂದಿನ ಸೀಸನ್ಗೂ ಆಡೋ ಭರವಸೆಯನ್ನ ಉಳಿಸಿಕೊಂಡ್ರೆ, ಇನ್ ಕೆಲವರು ಇಡೀ ಸೀಸನ್ನಲ್ಲಿ ಒಂದೇ ಒಂದು ಪಂದ್ಯವನ್ನೂ ಆಡದೆ ಆದರೆ ಅಪಾರ ನಿರೀಕ್ಷೆ ಮೂಡಿಸಿದ ಸ್ಟಾರ್ ಆಟಗಾರರೇ ಅತ್ಯಂತ ಕಳಪೆ ಪ್ರದರ್ಶನ ನೀಡಿದ್ದು ಇವರು ಅವರೇನಾ ಅಂತ ಪ್ರಶ್ನೆ ಮಾಡೋ ಹಾಗೆ ಮಾಡ್ತು. ಈ ಸೀಸನ್ನಲ್ಲಿ RCB ಪರ ಆರಂಭಿಕ ಪಂದ್ಯಗಳಲ್ಲಿ ಆಡಿದ ವೆಸ್ಟ್ ಇಂಡೀಸ್ನ ಸ್ಟಾರ್ ಬೌಲರ್ ಅಲ್ಜಾರಿ ಜೋಸೆಫ್ ತೀರಾ ಕಳಪೆ ಮಟ್ಟದ ಬೌಲಿಂಗ್ ಮಾಡಿ ಎದುರಾಳಿಗಳು ಅತ್ಯಧಿಕ ರನ್ಗಳನ್ನ ತನ್ನ ಓವರ್ನಲ್ಲೇ ಸಿಡಿಸೋ ಹಾಗೆ ಮಾಡಿದ್ರು. ಇದರಿಂದ ಕೆರಳಿದ ಫ್ರಾಂಚೈಸಿ ಅಭಿಮಾನಿಗಳು ಇಂತಹ ಆಟಗಾರನಿಗೆ 11.5 ಕೋಟಿ ರೂಪಾಯಿ ಕೊಟ್ಟು ತಂಡಕ್ಕೆ ಕರೆದುಕೊಳ್ಳುವಂಥದ್ದೇನಿತ್ತು ಅಂತ ಪ್ರಶ್ನೆ ಮಾಡಿದ್ರು. ವ್ಯಾಪಕ ಆಕ್ರೋಶದ ಬೆನ್ನಲ್ಲೇ ಟೀಮ್ ಮ್ಯಾನೇಜ್ಮೆಂಟ್ ಜೋಸೆಫ್ರನ್ನ ತಂಡದಿಂದ ಕೈಬಿಡ್ತು. ಜೋಸೆಫ್ ಜೊತೆಗೆ ಆಸ್ಟ್ರೇಲಿಯಾದ ಸ್ಟಾರ್ ಆಲ್ರೌಂಡರ್ ಗ್ಲೆನ್ ಮ್ಯಾಕ್ಸ್ವೆಲ್ ಕೂಡ ಇದೇ ರೀತಿ ಕಳಪೆ ಪ್ರದರ್ಶನ ನೀಡಿದ್ದು, ರಾಜಸ್ಥಾನ್ ವಿರುದ್ಧದ ಪಂದ್ಯದಲ್ಲೂ ಅದನ್ನ ರಿಪೀಟ್ ಮಾಡಿದ್ರು. ಸದ್ಯ ಈ ಎಲ್ಲ ವಿಷಯಗಳಿಂದ ತೀವ್ರ ಕಂಗೆಟ್ಟ RCB ಫ್ರಾಂಚೈಸಿ ತಮ್ಮ ತಂಡದಿಂದ ಮುಂಬರುವ ಆವೃತ್ತಿಯಲ್ಲಿ 4 ಸ್ಟಾರ್ ಆಟಗಾರರನ್ನ ಕೈಬಿಡೋದಕ್ಕೆ ನಿರ್ಧಾರ ಮಾಡಿದೆ ಅನ್ನೋ ಹೊಸ ಮಾಹಿತಿ ಹೊರಬೀಳ್ತಾ ಇದೆ. ವರದಿಗಳ ಪ್ರಕಾರ Glenn Maxwell, Cameron Green, Alzarri Joseph ಮತ್ತು ಆಕಾಶ್ ದೀಪ್ ಅಥವಾ ಅನುಜ್ ರಾವತ್ ಅವರನ್ನ ತಂಡದಿಂದ ರಿಲೀಸ್ ಮಾಡೋದಕ್ಕೆ ಡಿಸೈಡ್ ಮಾಡಿದೆ ಎನ್ನಲಾಗ್ತಿದೆ. ಸದ್ಯ ಇದ್ರ ಬಗ್ಗೆ RCB ಅಭಿಮಾನಿಗಳಲ್ಲಿ ಭಾರಿ ಆತಂಕ ಮೂಡಿದ್ದು, ಇದು ನಿಜಾನ ಅನ್ನೋ ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಆದರೆ ಇದ್ರ ಬಗ್ಗೆ RCB ಫ್ರಾಂಚೈಸಿ ಇಲ್ಲಿ ತನಕ ಯಾವುದೇ ಅಧಿಕೃತ ಮಾಹಿತಿಯನ್ನ ಪ್ರಕಟ ಮಾಡಿಲ್ಲ. ಆದರೆ ತಂಡದ ಪರ್ಫಾರ್ಮೆನ್ಸ್ ಅನ್ನ ನೋಡ್ತಾ ಇದ್ರೆ ಯಾವ್ಯಾವ ಆಟಗಾರರು ಕಳಪೆ ಪ್ರದರ್ಶನ ನೀಡಿದ್ದಾರೆ, ಇವರನ್ನ ಹಾಗೆ ತಂಡದಲ್ಲಿ ಇಟ್ಕೊಳ್ಬೇಕಾ ಬೇಡ್ವಾ ಅನ್ನೋ ಆಲೋಚನೆ ಬಂದಿರೋದಂತೂ ಸತ್ಯ. ಸೊ ನಿಮ್ ಪ್ರಕಾರ RCB ಟೀಮ್ನಲ್ಲಿ ಯಾರನ್ನ ಕೈಬಿಡೋದು ಒಳ್ಳೇದು, ಯಾರ್ಯಾರು ಆಡದೇ ಇದ್ರೆ ಒಳ್ಳೇದು, ಹಾಗೆ ಯಾರು ಬರಬೇಕು? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮೂಲಕ ತಿಳಿಸಿ.